ಈ ಮೊನ್ನೆ ಗೌಡ ಸಮಾಜದ ಏನು ಉದ್ಘಾಟನೆ ಇತ್ತೀಚೆಗೆ ಬೆಳ್ತಂಗಡಿಯಲ್ಲಿ ಏನು ಆಯಿತು, ಅದಕ್ಕೆ ಸೌಜನ್ಯ ಅವರ ತಾಯಿ ಹೋಗಿ ಡಿಕೆ ಶಿವಕುಮಾರ್ ಅವರ ಹತ್ರ ಮನವಿಯನ್ನು ಸಲ್ಲಿಸ್ತಾರೆ.
ನೋಡಿ, ಇಲ್ಲಿ ಯಾವ ಜಾತಿ ಸಂಘಟನೆಗಳು ಕೂಡ ರಾಜಕೀಯವಾಗಿ ಲಾಭ ತಗೊಳ್ತಾ ಇದೆಯೇ ಹೊರತು ಒಂದು ಅನ್ಯಾಯ ಆದ ಹುಡುಗಿ ನ್ಯಾಯ ಕೊಡಿಸ್ಬೇಕನ್ನುವಂಥ ಯೋಚನೆ ಅವರಿಗಿಲ್ಲ. ಯಾಕಂದರೆ ಇದನ್ನು ನಾನು ನೇರವಾಗಿ ಖಡಾಖಂಡಿತವಾಗಿ ಹೇಳ್ತೇನೆ. ಅವರಿಗೆ ಇಚ್ಛಾಶಕ್ತಿ ಇದ್ದಿದ್ದರೆ ನಾನು ಇವತ್ತು ಇದೇ ನಿಮ್ಮ ಗೌಡ ಸಮಾಜದ, ಅದು ತಪ್ಪಾಗುತ್ತೆ ಏನೋ ಗೊತ್ತಿಲ್ಲ, ಗೌಡ ಸಮಾಜದ ಸ್ವಾಮೀಜಿಯೊಬ್ಬರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ರು ಆವತ್ತಿನ ದಿನ, ನಾನು ಸೌಜನ್ಯಳಿ ನ್ಯಾಯಕ್ಕಾಗಿ ನಾನು ಬೀದಿಯಲ್ಲಿ ಬಂದು ನಿಲ್ತೇನಂತ. ಎಲ್ಲೋದ್ರಿ ಸ್ವಾಮಿ ನೀವು? ನಾನು ನಿಮ್ಮನ್ನು ವಿರೋಧ ಮಾಡ್ತಿಲ್ಲ. ನಿಮ್ಮ ಸಮಾಜದ ಒಂದು ಹುಡುಗಿ ಅನ್ಯಾಯ ಆಗಿದೆ, ಯಾಕೆ ನೀವು ಪ್ರತಿಭಟನೆಗೆ ಬರುವುದಿಲ್ಲ? ಯಾರಿಗೂ ಸೀಟ್ ಸಿಕ್ಕಲಿಲ್ಲ ಅಂತ ನೀವು ಪ್ರತಿಭಟನೆ ಮಾಡ್ತೀರಿ, ನಿಮ್ಮ ಸಮಾಜದ ಒಬ್ಬರಿಗೆ ಸರ್ಕಾರದಲ್ಲಿ ಸೀಟ್ ಸಿಕ್ಕಲಿಲ್ಲ ಅಂತ ಪ್ರತಿಭಟನೆ ಮಾಡ್ತೀರಿ ಅಥವಾ ಸ್ಟೇಟ್ಮೆಂಟನ್ನು ಕೊಡ್ತೀರಿ. ನಿಮ್ಮ ಸಮಾಜದ ಒಂದು ಹುಡುಗಿಗೆ ಅನ್ಯಾಯ ಆಗಿದೆಯಲ್ಲ, ಅತ್ಯಾಚಾರ ಆಗಿದೆಯಲ್ಲ, ಅವಳಿಗೆ ಇನ್ನೂ ನ್ಯಾಯ ಸಿಕ್ಕಲಿಲ್ಲ, ಯಾಕೆ ನೀವು ಮಾಡ್ತಾ ಇಲ್ಲ? ನಾನು ನಿಮ್ಮನ್ನು ದೂರ್ತಾ ಇಲ್ಲ, ವೈಯಕ್ತಿಕವಾಗಿ ಯಾರನ್ನೂ ದೂರ್ತಾ ಇಲ್ಲ. ಸಮಾಜ ಇರೋದು ಯಾಕೆ? ಸಮಾಜದ ಕಟ್ಟ ಕಡೆಯ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದಾಗ ಅವ್ರ ಜೊತೆ ನಿಲ್ಲಲಿಕ್ಕೆ ಸಮಾಜ ಇರೋದು, ರಾಜಕೀಯ ಮಾಡಲಿಕ್ಕೆ ಸಮಾಜ ಇರೋದಲ್ಲ. ಅದಕ್ಕಾಗಿ ಅದು ಕೂಡ ಪ್ರಯೋಜನ ಆಗಲಿಕ್ಕಿಲ್ಲ. ಡಿಕೆ ಶಿವಕುಮಾರ್ ಹತ್ರ ಕೊಡಲಿ, ಯಾರ ಹತ್ರ ಕೊಟ್ಟರು ಕೂಡ, ಯಾಕೆಂದರೆ ಅತ್ಯಾಚಾರಿಗಳು ಅಷ್ಟು ಬಲಾಢ್ಯರಾದಾಗ ಆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಜನಸಾಮಾನ್ಯರ ನನಗನ್ಸೋದಲ್ಲಿ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತೋ ಇಲ್ಲೋ ನಂಬಿಕೆ ಇಲ್ಲ ನಮಗೆ ಇವತ್ತಿನ ವ್ಯವಸ್ಥೆಗಳನ್ನು ನೋಡಿದರೆ. ಆದರೆ ಜನತಾ ನ್ಯಾಯಾಲಯದಲ್ಲಿ ನಮಗೆ ನಂಬಿಕೆ ಇದೆ, ದೇವರ ನ್ಯಾಯಾಲಯದಲ್ಲಿ ನಮ್ಗೆ ನಂಬಿಕೆ ಇದೆ. ಆ ಎರಡು ನ್ಯಾಯಾಲಯದ ಮುಂದೆ ನಾವು ಇವತ್ತು ಹೋರಾಟ ಮಾಡ್ತಿದ್ದೇವೆ ಹೊರತು ನಾವು ಇವ್ರನ್ನ ನಂಬಿ ಹೋರಾಟ ಮಾಡ್ತಾ ಇಲ್ಲ.
ಈಗ ಸಂವಿಧಾನಾತ್ಮಕವಾದ ದೇಶದಲ್ಲಿ ನಾವು ನ್ಯಾಯಾಲಯದ ಮೇಲೆ ಭರವಸೆ ನೀಡಬೇಕಾಗತ್ತೆ, ನ್ಯಾಯಾಲಯದಿಂದ ನ್ಯಾಯ ಸಿಗ್ಬೋದು ಅಂತ ತಾವೇನು ಹೇಳ್ತೀರೋದು?
ಅಲ್ಲ, ನ್ಯಾಯಾಲಯದಲ್ಲಿ ಪ್ರತಿದಿನ ಒಂದೇ ಬೆಂಚ್ ಇರೋದಿಲ್ಲ. ಕೆಲವು ಟೈಮಲ್ಲಿ ನ್ಯಾಯಾಲಯ ತೀರ್ಪು ಕೊಡುವಂಥದ್ದು ನ್ಯಾಯಾಲಯದ ಮುಂದೆ ಏನು ರೆಕಾರ್ಡ್ ಇದೆ ಅದರ ಮೇಲೆ ನ್ಯಾಯಾಲಯ ತೀರ್ಪು ಕೊಡ್ತದೆ, ದಾಖಲೆ ಇದೆ.
ನೀನು ದಾಖಲೆ ಇದೆ, ದಾಖಲೆ ಆಧಾರ.
ಅಲ್ಲಿ ಏನು ಕನ್ವಿನ್ಸ್ ಆಗ ಅದು ದಾಖಲೆಯನ್ನು ಪೂರ್ತಿ ಕೂಡ ನ್ಯಾಯಾಧೀಶರು ಏನು ಓದೋದಿಲ್ಲ. ನಾವು ಏನು ಅದರ ಮೇಲೆ ಆರ್ಗ್ಯುಮೆಂಟ್ ಮಾಡ್ತೇವೆ ಅದರ ಮೇಲೆ ಆಗುತ್ತೆ. 50-50 ಇದ್ದಾಗ ಅದು ಆ ಕಡೆ ಈ ಕಡೆ ಆಗುವ ಚಾನ್ಸಸ್ಸು ಕೂಡ ಇದೆ, ಇಲ್ಲ ಅಂತ ಏನೂ ಹೇಳೋದಿಲ್ಲ. ನ್ಯಾಯಾಲಯದಲ್ಲಿ ಖಂಡಿತವಾಗಿ ನಮಗೆ ನೋಡಿ ಆ ಜಡ್ಜ್ಮೆಂಟು ಬಂದಿದ್ದು ಹೈಕೋರ್ಟ್ ಜಡ್ಜ್ಮೆಂಟು ನಮಗೇನು ವರ್ಸ್ಟ್ ಏನೂ ಆಗಿರಲಿಲ್ಲ. ಅದು ಹರೀಶ್ ಕುಮಾರ್ ಅವರ ಜಡ್ಜ್ಮೆಂಟು ವರ್ಸ್ಟ್ ಏನಾಗಿಲ್ಲ. ಇವರು ಏನು ಹೇಳ್ತಾರಲ್ಲ, ಅವನಿಗೆ ಯಾಕೆ ಕೊಡಲಿಲ್ಲ, ಕಾಂಪನ್ಸೇಷನ್ ಯಾಕೆ ಕೊಡಲಿಲ್ಲ, ಕಾಂಪನ್ಸೇಷನ್ ಕೊಡಬಾರ್ದು ಅಂತ ಹರೀಶ್ ಕುಮಾರ್ ಜಡ್ಜ್ಮೆಂಟಲ್ಲಿ ಇಲ್ಲ. ಒಂದು ಅವನಿಗೆ ಪ್ರಾಪರ್ ಫಾರ್ಮಲ್ಲಿ ಹೋಗಿ ಫೋರಮಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಕೊಳ್ಳಿ ಅಂತ ಅಲ್ಲಿ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಫಿಟ್ ಕೇಸ್ ಇದೆ, ಆದರೆ ಈಗ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಒಂದೇ ಮಾತ್ರ ಅಲ್ಲಿ ಕ್ವಶನ್ ರೈಸ್ ಆಗಿರೋದು ಬಿಟ್ಟರೆ ಆಫ್ಟರ್ 12 years ಏನೋ ಮಾಡೋಕ್ಕಾಗತ್ತೆ ಅಂತ ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಅದರಿಂದ ನ್ಯಾಯಾಲಯಗಳು ಎಲ್ಲ ಟೈಮು ಒಂದೇ ಥರ ಇರಲ್ಲ.
ಎಲ್ಲೋ ಒಂದು ಕಡೆ ಮೋಹಿತ್ ಸರ್, ಎಲ್ಲೋ ಒಂದು ಕಡೆ ನ್ಯಾಯಾಲಯ ಕೂಡ ಕೊಡಲಿಕ್ಕೆ ಅವಕಾಶ ಇತ್ತಂತ ನನ್ನ ಭಾವನೆ. ಯಾಕೆ ಕೇಳಿದರೆ ನ್ಯಾಯಾಲಯ ಒಂದು ಅದೇ ನ್ಯಾಯಾಲಯ ಹೇಳ್ತದೆ ಸೌಜನ್ಯ ಅತ್ಯಾಚಾರ ಆಗಿದ್ದು ಹೌದಂತ ಒಪ್ಕೊಳ್ತದೆ. ಅದೇ ನ್ಯಾಯಾಲಯ ಹೇಳ್ತದೆ ಅವಳನ್ನು ಕೊಂದಿದ್ದು ಹೌದಂತ ಒಪ್ಕೊಳ್ತದೆ. ಅದೇ ನ್ಯಾಯಾಲಯ ಹೇಳ್ತದೆ ಸಂತೋಷ್ ರಾವ್ ಆರೋಪಿ ಅಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳ್ತದೆ. ಅದೇ ನಿಮ್ಮ ವಕೀಲರು ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ಹಿಂದೆ 20 ವರ್ಷದ ಹಿಂದೆ, 30 ವರ್ಷದ ಹಿಂದೆ ಕೂಡ ಕೇಸಾದಂಥ 30 ವರ್ಷದ ನಂತರ ಮರುತನಿಖೆ ಕೊಟ್ಟು ನ್ಯಾಯ ಸಿಕ್ಕಿದಂಥ ಅದೆಷ್ಟೋ ಉದಾಹರಣೆಗಳನ್ನು ಕೂಡ ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ನಾನು ಕೇಳ್ತಿರೋ ಪ್ರಶ್ನೆ ಅಷ್ಟೇ, ಅಟ್ಲೀಸ್ಟ್ ಮರುತನಿಖೆಗೆ ಆದೇಶ ಕೊಡಲಿಕ್ಕೆ ಅವಕಾಶ ಇತ್ತಲ್ಲ, ಕೊಡ್ಬೋದಿತ್ತಲ್ಲ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತಷ್ಟೇ.
ಈ ಬಗ್ಗೆ ತಾವು
ಖಂಡಿತ ಅದು ಮರು ತನಿಖೆಗೆ 100% ಕೊಡಲಿಕ್ಕೆ ಅವಕಾಶ ಇತ್ತು. ಒಂದು ಸಾರಿ ಕೋರ್ಟು ಆದೇಶ ಆದಮೇಲೆ ನಾವು ಅದರ ಬಗ್ಗೆ ವಿಪರೀತವಾಗಿ ಚರ್ಚೆ ಮಾಡೋದು ಕೂಡ ಸಮಂಜಸ ಬರೋದಿಲ್ಲ ಅಂತ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇದ್ದಾಗ ಸುಪ್ರೀಂ ಕೋರ್ಟ್
ನೀವು ಹೋಗ್ಬೋದು, ಮುಂದಿನ ಹಂತದಲ್ಲಿ ಹೋಗ್ಬೋದು, ಮುಂದೆ ಹೋಗ್ಬೋದು,
ಹೌದು ಹೌದು,
ಅಲ್ಲ, ಅವಕಾಶ ಇದೆ, ಒಬ್ಬ ಒಬ್ಬ ಬಡ ಅವಕಾಶ ಇದೆ ಅನ್ನೋ
ಮುಂದೆ ಹೋಗುವಂಥ ಅವಕಾಶಗಳಿದೆ.
ಅದು ಕರೆಕ್ಟ್.
ಕಾರಣಕ್ಕೆ ಅವಕಾಶ
ಅವರು ಮಾತಾಡೋದು ಕೂಡ ಕರೆಕ್ಟ್ ಇದೆ. ಅವಕಾಶ ಇದೆ, ನೀವು ಅವಕಾಶ ಇದೆ ಅಂತೇಳಿ ಸಂತೋಷ್ ಅವನು ಕನ್ವಿಕ್ಷನ್ ಮಾಡಿದಿದ್ರೆ ಅವ ಹೇಗೆ ಸುಪ್ರೀಂ ಕೋರ್ಟ್ ಹೋಗ್ತಿದ್ದ?
ಖಂಡಿತವಾಗಿ ಅದು ಸಾಧ್ಯ ಆಗ್ತಾ ಇರಲಿಲ್ಲ.
ಹಾಂ,
ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳಿಕ್ಕೆ ಒಬ್ಬ ಜಡ್ಜಿಗೆ ಅವಕಾಶ. ಈಗ ಎಷ್ಟೋ ಕೇಸುಗಳನ್ನು ನಾವು ನೋಡಿದ್ದೀವಿ. ಒಂದು ರಸ್ತೆ ಸರಿ ಇಲ್ಲ ಅಂದಾಗ ಸುಮೋಟೋ ಆ್ಯಕ್ಟಲ್ಲಿ ಹೈಕೋರ್ಟಿನ ಜಡ್ಜು ಸರ್ಕಾರಕ್ಕೆ ನೋಟಿಸ್ ಕೊಟ್ಟಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ನಾನು ಹೇಳೋದು ನನ್ನ ಪ್ರಶ್ನೆ, ನಾನು ನ್ಯಾಯಾಲಯವನ್ನು ದೂರ್ತಾ ಇಲ್ಲ, ನ್ಯಾಯಾಧೀಶರನ್ನು ದೂರ್ತಾ ಇಲ್ಲ. ನಮಗೆ ಈ ವ್ಯವಸ್ಥೆಗಳನ್ನು ನೋಡಿದಾಗ ಎಲ್ಲ ಒಂದು ಕಡೆ ಅತ್ಯಾಚಾರಿಗಳು ಅಷ್ಟು ಪ್ರಭಾವಿಗಳಾಗಿದ್ದಾರ ಅನ್ನುವಂಥದ್ದು ಮನಸ್ಸಿಗೆ ಬರ್ತದೆ ಅಷ್ಟೇ ನಾನು ಹೇಳೋದು.
ಆ ಮನಸ್ಸಿಗೆ ಬಂದಿ ಅದು ಜನಸಾಮಾನ್ಯರಲ್ಲಿ ಬಂದಿದೆ ಅದು.
ಯಾಕಂದರೆ
ಈಗ
ಈಗಾಗಲೇ ಜನಮಾನಸದಲ್ಲಿ ತುಂಬಿ ಹೋಗಿದೆ,
ಅದು ಬಂದಿದೆ, ಅದು ಬಂದಿದೆ.
ಯಾರನ್ನು ನಂಬೋದು? ನಮಗೆ ಇಲ್ಲಿ ನೋಡಿ, ಇವತ್ತಿನ ವ್ಯವಸ್ಥೆಯಲ್ಲಿ ಪ್ರಥಮವಾಗಿ ನಾವು ರಾಜಕಾರಣಿಗಳನ್ನು ನಂಬ್ಕೊಳ್ಬೇಕು ಇವತ್ತಿನ ವ್ಯವಸ್ಥೆಯಲ್ಲಿ. ಅದು ನ್ಯಾಯಸಮ್ಮತ. ಯಾಕಂದ್ರೆ ಅದಿಲ್ಲದೆ ಇವತ್ತಿಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ದೇಶ ನಡೆಯುವುದಿಲ್ಲ ಬಿಡಿ.
ಯಾವ ರಾಜಕಾರಣಿ ನಂಬಬೇಕು? ಆ ಕಡೆ JDS ನಂಬಬೇಕಾ, ಈ ಕಡೆ ಕಾಂಗ್ರೆಸ್ ನಂಬಬೇಕಾ, ಈ ಕಡೆ BJP ನಂಬಬೇಕಾ? ಯಾರೂ ಇಲ್ಲ ಸೌಜನ್ಯ ಪರವಾಗಿ. ಆಯಿತು, ಅದನ್ನು ಬಿಟ್ಟಿವಿ. ಅದನ್ನು ಬಿಟ್ಟಾಗ ನಮ್ಗೆ ಸಿಗುವಂಥದ್ದು ಸರ್ಕಾರ. ಯಾವ ಸರ್ಕಾರ ನಂಬಬೇಕು? ಯಾವ ಸರ್ಕಾರ ಬಂದರೂ ಇಲ್ಲ ನ್ಯಾಯ. ಅದನ್ನು ಬಿಟ್ಟು ಕಡೆ ನಮ್ಗೆ ಉಳಿದಿರುವಂಥದ್ದು ನ್ಯಾಯಾಲಯ. ಇವತ್ತಿನ ಬೆಳವಣಿಗೆ ನ್ಯಾಯಾಲಯದಲ್ಲಿಯೂ ನ್ಯಾಯ ಸಿಗ್ತಾ ಇಲ್ಲ, ಸಿಕ್ಕಿಲ್ಲ ನಮಗೆ. ಅಂದರೆ ಸ್ವಲ್ಪ ಮಟ್ಟಿಗೆ ಆದರೂ ಸಿಕ್ಕಿದ್ರು ಕೂಡ ಅದು ಇವತ್ತಿನ ನೋಡಿ, ಈಗ ಆವಾಗ ಹೇಳಿದಾಗೆ ಒಂದು ಯಾರೋ ಮೆಸೇಜ್ ಹಾಕಿದ್ರಂತ ಹೋರಾಟ ಇಲ್ಲ. ಅದೇ ಹೈಕೋರ್ಟಲ್ಲಿ ಹೋರಾಟ ಮಾಡಿ ಅಂತ ಮೊದಲಿನ ಜಡ್ಜ್ ಕೊಟ್ಟಿದ್ದಾರೆ. ಮೊದಲಿನ ಜಡ್ಜ್ ಹೈಕೋರ್ಟಲ್ಲಿ ನೀವು ಹೋರಾಟ ಮಾಡ್ಬೋದು, ಸೌಜನ್ಯ ಪರವಾಗಿ ಹೋರಾಟ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ, ಬಟ್ ಯಾರಿಗೂ ದೂರಬಾರ್ದಂತ ಕೊಟ್ಟಿದೆ. ಹಾಗಾದ್ರೆ ಅದೇ ಹೈಕೋರ್ಟ್ ಮತ್ತೆ ನೀವು ಅದು ಯಾರೋ ಒಂದು ಮೆಸೇಜ್ ಮಾಡಿದ್ದಾರೆ ಕೊಡಬಾರ್ದಂದ್ರೆ ಯಾರನ್ನು ನಂಬಬೇಕಂತ ನನ್ನ ಪ್ರಶ್ನೆ. ನ್ಯಾಯಾಧೀಶರು ನಂಬಬೇಕಾ, ಸರ್ಕಾರ ನಂಬಬೇಕಾ, ರಾಜಕಾರಣಿಗಳನ್ನು ನಂಬಬೇಕಾ? ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು?
ಅದು ಕೆಲವೊಂದು ಗೊಂದಲಗಳಿದೆ. ಯಾಕಂದರೆ ಈಗ ಒಂದು ಕಡೆ ನೀವು ಏನು ಹೋರಾಟ ಮಾಡಬೇಡಿ ಅಂತ ನೀವು ಸ್ಟೇ ಕೊಡ್ತೀರಿ ನ್ಯಾಯಾಲಯದ ಬಗ್ಗೆ ಕೆಲವೊಂದು ಗೊಂದಲಗಳಿದೆ. ಇನ್ನೊಂದು ಕಡೆ ಎಕ್ವಿಟಲ್ ಕಮಿಟಿಗೆ ನೀವು ರಿಟ್ ಹಾಕಿದ್ದನ್ನು ಇನ್ನೂ ಕೂಡ ಡಿಸೈಡೇ ಮಾಡೋದಿಲ್ಲ. ನೀವು ನಮ್ಮದು ಹೋರಾಟ ಇದ್ದಿದ್ದು ಎಕ್ವಿಟಲ್ ಕಮಿಟಿ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳನ್ನು
ಅಲ್ಲ, ಅದೇ
ಯಾಕೆ ನನ್ನ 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 ಹಾಂ ಹೇಳಿ ಹೇಳಿ.
ಶಿಕ್ಷೆ ಮಾಡಿ ಶಿಕ್ಷೆ ಮಾಡಿ ಅಂತ ನಮ್ಮದು ಹೋರಾಟ ಅವತ್ತು 4ನೇ ತಾರೀಕು ಇದ್ದದ್ದು, 6ನೇ ತಾರೀಕು ಇದ್ದದ್ದು. ನೀವು ಅದನ್ನು ಹೈಕೋರ್ಟ್ನವರು ನೀವು ಅದನ್ನು ಆರ್ಡ್ರೇ ಮಾಡಿಬಿಟ್ಟಿದ್ದಿದ್ರೆ, ಇಂತಿಂಥ ಸಮಯದಲ್ಲಿ ಅದನ್ನು ಮುಗಿಸ್ಕೊಡಿ ಅಂತ ಮಾಡಿದ್ದಿದ್ರೆ ನಮ್ಮದು ಹೋರಾಟನೇ ಇಲ್ಲ, ಮುಗೀತಿತ್ತು.
ಹೋರಾಟನೇ ಮುಗ್ತಿತ್ತು.
ನೀವು ಸ್ಟೇ ಕೊಡುವಂಥದ್ದಿಲ್ಲ, ಏನಿಲ್ಲ. ಹಾಗೆ
ಇಷ್ಟಾದರೂ ಕೂಡ ನೋಡಿ, ನಾನು ಹೇಳೋದು 2021ರಲ್ಲಿ ಇದು ಜಡ್ಜ್ಮೆಂಟ್ ಆಗಿರೋದು,
23.
23ರಲ್ಲಿ ಜಡ್ಜ್ಮೆಂಟ್ ಆಗಿದೆ. 23ರಲ್ಲಿ ಜಡ್ಜ್ಮೆಂಟ್ ಆದಾಗಲೂ ಕೂಡ ಅಕ್ವಿಟಲ್ ಕಮಿಟಿ ಮಾಡಿ ಅಂತ ಸರ್ಕಾರಕ್ಕೆ ಆದೇಶ ಮಾಡಿದೆ. ಅಂದರೆ ನಿಮಗೆ ನಾನು ಹೇಳೋದು, ಸರ್ಕಾರಕ್ಕೆ ಹೇಳೋದು, ನಿಮಗೆ ಲೋವರ್ ಕೋರ್ಟು ಆದೇಶ ಮಾಡಿದ್ರೆ ಅದ್ರ ಕೋರ್ಟ್ ಅಲ್ವಾ? ಆಯಿತು, ಹೈಕೋರ್ಟು ಆದೇಶ ಮಾಡ್ತದೆ ತದನಂತರ.
ಇಲ್ಲ ಇಲ್ಲ, ಆರ್ಗ್ಯುಮೆಂಟ್ ಇದು ಹೈಕೋರ್ಟಲ್ಲಿ ನಾವು ಆರ್ಗ್ಯುಮೆಂಟ್ ಮಾಡುವಾಗ ಸರ್ಕಾರದ ಪರವಾಗಿ ನಾವು ಎಕ್ವಿಟಲ್ ಕಮಿಟಿ ಮಾಡಿದ್ದೇವೆ, ಅದು ಪ್ರೋಸೆಸ್ಸಲ್ಲಿದೆ ಅಂತಲೇ ಬಂದಿದ್ದು.
ಹಾಂ, ಮಾಡೇ ಇಲ್ಲಲ್ಲ, ಮಾಡೇ ಇಲ್ಲ.
ಮಾಡಿಲ್ಲ, ಅದು ಜಡ್ಜ್ಮೆಂಟಲ್ಲಿ ಕೂಡ ಹೇಳಿದಾರಲ್ಲ.
ಹಾಗಾದರೆ ಸರ್ಕಾರ ಕೋರ್ಟಿಗೂ ಕೂಡ
ಲಾಸ್ಟಿಗೆ ಬಂದಾಗ ಮೊನ್ನೆ ಬಂದಾಗ ನಾವು ಕಮಿಟಿ ಮಾಡಿದ್ದೇವೆ, ಅದು ನಮಗೆ ಬರೋದಿಲ್ಲ, CBIನವರು ಇದ್ದಾರೆ ಅಂತೇಳಿ ಸುಳ್ಳೇ ಮಾಹಿತಿ ಕೊಟ್ಟಿದ್ದು.
ಸುಳ್ಳು ಮಾಹಿತಿನ ಕೊಡ್ತಾರಂತ ಆಯ್ತು.
ಹಾಗಾದ್ರೆ ಕೋರ್ಟಿನ ಹಾದಿಯನ್ನು ತಪ್ಪಿಸ್ತಾ ಇದ್ದಾರೆ.
ಹಾಗಾದರೆ ಆ್ಯಕ್ಷನ್ ತಗೊಳ್ಬೇಕಲ್ಲ.
ಈಗ ಇಲ್ಲಿ ನ್ಯಾಯಾಲಯದ ಹಾದಿಯನ್ನು ಕಂಪ್ಲೀಟ್ ಆಗಿ ತಪ್ಪಿಸ್ತಾ ಇದ್ದಾರೆ.
ಹೌದೌದು ಹೌದು,
ಈ ನ್ಯಾಯಾಲಯದ ಹಾದಿಯನ್ನು ಪದೇ ಪದೇ ತಪ್ಪಿಸೋದ್ರಿಂದ ಅದು ಕಾನೂನಾತ್ಮಕವಾಗಿ ಅವರ ಮೇಲೆ ಏನಾದರೂ ಶಿಕ್ಷೆ ಆಗುವಂಥ ಕ್ರಮ ಇದೆಯಾ ನಮ್ಮ ಕಾನೂನಲ್ಲಿ? ಈಗ ಹೆಚ್ಚಿನ ವಕೀಲರು ತಪ್ಪಿಸ್ತಾರೆ, ಎಲ್ಲ ವಿಷಯದಲ್ಲೂ ಹಾದಿ ತಪ್ಪಿಸ್ತಾರೆ.
ಕಾನೂನಲ್ಲಿ ಇದೆಯಾ?
ಆದರೆ ಇಂಥ ವಿಷಯ, ಇಂಥ ಒಂದು ಸೂಕ್ಷ್ಮ ಪ್ರಕರಣದಲ್ಲಿ ಈ ರೀತಿಯಲ್ಲಿ ಪದೇ ಪದೇ ನ್ಯಾಯಾಲಯದ ಹಾದಿಯನ್ನು ತಪ್ಪಿಸ್ತಾ ಹೋದರೆ
ಇಲ್ಲಿ ಈಗ ಹಾದಿ ತಪ್ಪಿಸುವವರು ಯಾರು ಅಂತ ಇರುವಂಥದ್ದು ಮೇನ್. ಈಗ ಎಗ್ರೈಡ್ ಪಾರ್ಟಿ ಯಾರು ಅಂತ, ಈಗ ಗೌರ್ಮೆಂಟ್ನವರು ಹಾದಿ ತಪ್ಪಿಸಿದಾಗ ಅವರಿಗೆ ಶಿಕ್ಷೆ ಆಗಲೇಬೇಕು. ಇದು ಗೌರ್ಮೆಂಟ್ನವ್ರದ್ದು ಡ್ಯೂಟಿ.
ಖಂಡಿತ ಖಂಡಿತ ಹೌದು.
ಈಗ ನಾನು ಪ್ರೈವೇಟ್ ಪಾರ್ಟಿ, ನನಗೆ ಏನಾದರೂ ಒಂದು ಸುಳ್ಳು ಹೇಳಿ ಏನಾದರೂ ಒಂದು ಆರ್ಡರ್ ತಗೊಳ್ತೆ, ಅದು ನನಗೆ ಬಿಟ್ಟದ್ದು.
ಅದು ಪ್ರೈವೇಟ್ ಅದು.
ಈಗ ಗೌರ್ಮೆಂಟ್ನವ್ರು ಹೇಳಿದ್ದು ನಾವು ಎಕ್ವಿಟಲ್ ಕಮಿಟಿ ಮಾಡಿದ್ದೇವೆ, ಅದು ಪ್ರೋಸೆಸ್ಸಲ್ಲಿ ಇದೆ ಅಂತೇಳಿ ನೀವು ರಿಪೋರ್ಟ್ ಹಾಕಿದ್ದು ನೀವು, ಅದು ಜಜ್ಮೆಂಟಲ್ಲಿ ಕೂಡ ಬಂದಿದೆ. ಆಮೇಲೆ ನೀವು ಕಮಿಟಿ ಫಾರ್ಮ್ ಮಾಡಿ ಇದು ನಮಗೆ ಬರಲ್ಲ, ಇದಕ್ಕೆ ಏನು CBI involve ಆಗಿದೆ, ಅವರು ರೆಕಮೆಂಡ್ ಮಾಡಿದರೆ ನಾವು ಆ್ಯಕ್ಷನ್ ತಗೊಳ್ತೀವಿ ಅಂತ. ಆಮೇಲೆ ಇದು RTI ಮುಖಾಂತರ ಗೊತ್ತಾಗಿದೆ ಅಂದರೆ CBIನವರು ಆಲ್ರೆಡಿ ರೆಕಮೆಂಡ್ ಮಾಡಿದ್ದಾರೆ ಡಾಕ್ಟರ್ಸ್ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ. CIDನವರು ಸಲೀಂ ಅವರು ಇದು ರೀಇನ್ವೆಸ್ಟಿಗೇಷನ್ ಯೋಗ್ಯ ಪ್ರಕರಣ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಇನ್ನು ಯಾರಿಗೆ ಅದನ್ನು ಯಾಕೆ ನೀವು ಮುಚ್ಚಿಟ್ರೆ? ಹಾಗಾದರೆ ನಿಮಗೆ ಅದು ಗಣನೆಗೆ ಇರಲಿಲ್ಲ ಅದು.
ಈ ವಿಷಯನೆಲ್ಲ ನೋಡಿದಾಗ ನಾನು ಅದಕ್ಕೆ ಆವಾಗಿಂದ ಹೇಳ್ತಾ ಇರೋದು, ಈ ವಿಷಯನೆಲ್ಲ ನೋಡಿದಾಗ ಸರ್ಕಾರವು ಕೂಡ ಅತ್ಯಾಚಾರಿಗಳ ಪರವಾಗಿದೆ. ಯಾಕೆ ಮಾಡ್ತಾ ಇಲ್ಲ ಸರ್ಕಾರ? ಸುಳ್ಳು ಮಾಹಿತಿಯನ್ನು ಯಾಕೆ ಕೊಡ್ತಾ ಇದೆ? ಸಂತೋಷ್ ರಾವ್ ಹೇಳಿ ಸುಳ್ಳು ಮಾಹಿತಿಯನ್ನು ಸರ್ಕಾರ ಕೊಟ್ಟಿದೆಯಾ? ಹಾಗಾದರೆ ಅದರಿಂದ ಬಲಾಢ್ಯರು ಇದ್ದಾರಲ್ಲ, ಆ ಬಲಾಢ್ಯರು ಯಾರು ಅಂತ ಗೊತ್ತಾಗಿದೆಯಲ್ಲ ಜನರಿಗೆ.
ಇದೇ ಪ್ರಶ್ನೆ ನಮ್ ಕಾಡ್ತಾ ಇರೋದು ಸರ್ಕಾರ
ಈಗ ಕೊನೆ
ಜನರಿಗೆ ಗೊತ್ತಾಗಿದೆ, ಈಗ ನೀವೆಲ್ಲ ಜನರಿಗೆ ಗೊತ್ತಾಗಿದೆ, ಜನರಿಗೆ ಎಲ್ಲ ಗೊತ್ತಾಗಿದೆ, ಈಗ ಕಾನೂನಿಗೆ ಗೊತ್ತಾಗಬೇಕು ಅಂತ
ಎಲ್ಲರೂ ಕೂಡ.
ಆ ಕಾನೂನಿಗೆ ಗೊತ್ತಾಗುವ ಮಾರ್ಗವಾದ್ರೂ ಯಾವುದು ಅಂತ.
ಅಷ್ಟೇ.
ಕಾನೂನಿಗೆ ಅಟ್ಲೀಸ್ಟ್ ಸರ್ಕಾರ ಮಾಡಬೇಕು, ಕಾನೂನಿಗೆ ಗೊತ್ತಾಗೋದು ಅದು ಮಾಡ್ತಾ ಇಲ್ಲ.
ಅದು ಅವ್ರು ಮಾಡಬೇಕು.
ಸರ್ಕಾರ ಕೂಡ ಇನ್ವಾಲ್ವ್ ಆಗಿದೆ. ಅದು ಯಾವ ಕಾರಣಕ್ಕೆ ಇನ್ವಾಲ್ವ್ ಆಗಿದೆ ಅನ್ನೋದು ಜನರಿಗೆ ಗೊತ್ತಿದೆ. ಅದನ್ನು ನಾವು ಇಲ್ಲಿ ಹೇಳಬೇಕಾದ ವಿಷಯ ಇಲ್ಲ.
ಇಲ್ಲಿ ಆರೋಪಿಗಳು ಯಾರು, ಅತ್ಯಾಚಾರಿಗಳು ಎಲ್ಲರಿಗೂ ಗೊತ್ತಿದೆ. ನಮ್ಮದು ಜನಗಳದ್ದು ಮೈಂಡಲ್ಲಿ ಇರುವಂಥದ್ದೇನು, ಅವ್ರಿಗೆ ಶಿಕ್ಷೆ ಏನು ಅಂತ ಅಷ್ಟೇ.
ಒಬ್ಬ ಅಮಾಯಕನ 10 ವರ್ಷ, 11 ವರ್ಷ, 12 ವರ್ಷ ಜೀವನ ಕಳೆದೋಯ್ತು.
12 ವರ್ಷ.
ಈಗ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಥರದ ಪರಿಹಾರ ಸಹ ಸಿಕ್ಕಿಲ್ಲ. ಈ ರೀತಿಯಲ್ಲಿ ಒಬ್ಬ ನಮ್ಮ ಕಾನೂನು ಏನಾಗ್ತದೆ, 10 ಜನ ಆರೋಪಿಗಳು ತಪ್ಪಿಸ್ಕೊಂಡ್ರು ತೊಂದರೆ ಇಲ್ಲ, ಒಬ್ಬನೇ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. ಈಗ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ನೋಡ್ತಾ ಇದ್ರೆ ನಿರಪರಾಧಿಗಳು.
ಈಗ 100 ಜನ ಈಗ ನಿರಪರಾಧಿಗೆ ಶಿಕ್ಷೆ ಕೊಡುವಂಥ ಕೆಲಸ ಸರ್ಕಾರ ಮಾಡ್ತಿದೆ. ಸರ್ಕಾರ ಕೂಡ ನಿರಪರಾಧಿಗೆ
10 ಜನ ಅಲ್ಲ, 10 ಜನ ಅಲ್ಲ, ಈಗ 100 ಜನ ಈ ಕೇಸಲ್ಲಿ ತಿರುಗಾಡ್ತಾ ಇದ್ದಾರೆ.
100 ಜನ ತಿರುಗಾಡ್ತಿದ್ದಾರೆ. ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಬೇರೆ ಕೇಸಲ್ಲ, ಈ ಕೇಸಲ್ಲಿ ತಿರುಗಾಡ್ತಾರೆ.
ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ ನೋಡಿ. ಈ ಹಿಂದಿನ ಎಲ್ಲ ಬೆಳವಣಿಗೆಗಳು ಮೂರೇ ಮೂರು ಬೆಳವಣಿಗೆ ಕಂಡ್ರೆ ಆರೋಪಿ ಯಾರನ್ನು ಸ್ಪಷ್ಟವಾಗ್ತದೆ. ಒಂದು 2016ರಲ್ಲಿ CBI ವಿಶೇಷ ಫೋಕ್ಸೋ ನ್ಯಾಯಾಲಯ ಏನು ಆರೋಪಿಗಳಂತ ಬಂದೆ ಅವ್ರ ಮೇಲೆ ಸಮನ್ಸ್ ಜಾರಿ ಮಾಡಿದಾಗ ಅಲ್ಲಿ ಹೋಗಿ ಸ್ಕ್ವ್ಯಾಶ್ ಮಾಡಿಸ್ಕೊಂಡು ಬರ್ತಾರೆ ಒಂದನೇದಾಗಿ.
ಅದಕ್ಕೆ ಯಾವುದಕ್ಕೂ ಅವ್ರು ಆನ್ಸರ್ ಮಾಡಲ್ಲ.
ಅದೇ ಅದಕ್ಕೆ ಉತ್ತರ ಕೊಡಲ್ಲ. ಅದ್ರ ನಂತರ ಅದೇ ವಿಶೇಷ ನ್ಯಾಯಾಲಯ ಮರು ತನಿಖೆ ಕೊಡ್ತದೆ. ಅಲ್ಲೂ ಕೂಡ ಇದೇ ಆರೋಪಿಗಳ ಪರವಾಗಿರುವ ಲಾಯರ್ ಹೋಗಿ ಅದನ್ನು ಸ್ಕ್ವ್ಯಾಶ್ ಮಾಡಿಸ್ಕೊಂಡು ಬರ್ತಾರೆ. ಇವತ್ತೇನು ಸೌಜನ್ಯ ಹೋರಾಟಕ್ಕೆ ತಡೆ ತರಲಿಕ್ಕೆ ಹೋಗ್ತಾ ಇದ್ದಾರೆ ನ್ಯಾಯ ಇದು ವಕೀಲರು, ಅದೇ ವಕೀಲರು ಹಿಂದೆಯೂ ಕೂಡ ಇದೇ ಇದಕ್ಕೆ ನ್ಯಾಯಾಲಯದಿಂದ ಆದೇಶ ಇದನ್ನು ತಗೊಂಡು ಬಂದಿದ್ದಾರೆ, ಸ್ಟೇ ತಗೊಂಡು ಬಂದಿದ್ದಾರೆ. ಇದೆಲ್ಲ ಮಾಡ್ತಿರೋದು ಅವರೇ ಅಂದ್ರ ಮೇಲೆ ಅದರಿಂದ ಇರೋ ಆರೋಪಿ ಯಾರಂತ ಹೇಳಬೇಕಲ್ಲ, ದೊಡ್ಡವರೇ ಅನ್ನೋದು ಗೊತ್ತಾಗುತ್ತಲ್ಲ. ಇನ್ನೇನಿಲ್ಲಲ್ಲ, ಇನ್ನೇನು ಅದರಲ್ಲಿ ಸ್ಪಷ್ಟತೆ ಇಲ್ಲ.
ಮೋಹಿತ್ ಕೊನೆಯದಾಗಿ ಈಗ ಸಾಕಷ್ಟು ಮಾತಾಡಿದ್ರಿ, ತುಂಬಾ ಸೂಕ್ಷ್ಮ ವಿಚಾರಗಳನ್ನ ಬಿಡಿಸಿ ಹೇಳಿದ್ರಿ ಹೇಳಿ. ಕೊನೆಯದಾಗಿ ಈ ಹೋರಾಟ ಈಗ ಯಾವ ಹಂತದಲ್ಲಿದೆ ಅಂತ ಅನಿಸ್ತಾ ಇದೆ ನಿಮಗೆ?
ನೋಡಿ, ಕಾನೂನಿನ ಪ್ರಕಾರ ಏನು ಕೆಲಸಗಳಾಗಬೇಕು ಅದು ಸುಪ್ರೀಂ ಕೋರ್ಟಲ್ಲಿ ಆಗಿದೆ, ಅದು ಪ್ರೋಸೆಸ್ಸಲ್ಲಿದೆ. ಅತಿ ಶೀಘ್ರದಲ್ಲಿ ಅದಕ್ಕೆ ಉತ್ತರ ಖಂಡಿತ ಜನಗಳಿಗೆ ಸಿಗ್ತದೆ. ಮತ್ತು ಹೋರಾಟ 100% ಆಗಲೇಬೇಕು. ಯಾಕಂದರೆ ಅಕ್ವಿಟಲ್ ಕಮಿಟಿ ಮಾಡಲೇಬೇಕು, ಶಿಕ್ಷೆ ಆಗಲೇಬೇಕು.
ಸುಪ್ರೀಂ ಕೋರ್ಟಲ್ಲಿ ಯಾವ ಅಡ್ವೊಕೇಟ್ ಕೈಯಲ್ಲಿದೆ ಈ ಕಾನೂನು, ಅದೇನಾದ್ರು ಇದೆಯಾ?
ಇಲ್ಲ, ಅದು ರಿವೀಲ್ ಮಾಡೋದು ಬೇಡ ಅಂತ ಹೇಳಿದ್ದಾರೆ, ಬೇಡ ಅದು.
ಹಾಂ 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 ಓಕೆ. ಹಾಂ, ತಾವೇ ಕೊನೆಯದಾಗಿ.
ಈ ಕೊನೆಯದಾಗಿ ಏನಂತೇಳಿದ್ರೆ ನೋಡಿ, ಅಕ್ಯೂಟಲ್ ಕಮಿಟಿ ಬಹುಶಃ ಸರ್ಕಾರ ಅಕ್ಯೂಟಲ್ ಕಮಿಟಿ ಮಾಡೋರೊಳಗಡೆ ಈಗ ಒಬ್ಬ ಡಾಕ್ಟರ್ ತೀರು ಹೋಗಿ ಆಯಿತು, ಇನ್ನುಳಿದವ್ರು ಯಾವಾಗ ಅವ್ರ ಕತೆ ಅಂತ ಗೊತ್ತಿಲ್ಲ. ಬಹುಶಃ ಸರ್ಕಾರ ಅದಕ್ಕೆ ಕಾಯ್ತಾ ಇರಬೇಕೇನೋ ಅನಿಸ್ತಾ ಇದೆ. ಬಹುಶಃ ಈ ದೊಡ್ಡವ್ರು ಹೇಳಿರ್ಬೋದು, ಸ್ವಲ್ಪ ವೆಯ್ಟ್ ಮಾಡಿ, ಇನ್ನು 3 ಜನ ಇರುವುದಲ್ಲ, ಅವರ ಒಂದು ಇದಾದಮೇಲೆ ನೋಡುವಂತ. ಯಾಕಂದ್ರೆ ಆಮೇಲೆ ಅಕ್ಯೂಟಲ್ ಕಮಿಟಿ ಇರಲ್ಲ, ಮತ್ತು ಇರೋ ಸಾಕ್ಷಿನೇ ಹೋಗಿರ್ತದೆ, ಯಾವ ಸಾಕ್ಷಿನೂ ಇಲ್ಲ. ಒಬ್ಬ ಡಾಕ್ಟರ್ ತೀರೋಗಿ ಆಯಿತು, ಇನ್ನೊಬ್ಬರದು ಭಾಳ ಸಮಸ್ಯೆಯಲ್ಲೇ ಇದ್ದಾರೆ. ಒಟ್ಟಿಗೆ ಒಂದು 3-4 ಜನ ಇರುವಂಥ ಅಧಿಕಾರಿಗಳು, ಅವರು ಯಾರ ಮೇಲೆ ಅಕ್ಯೂಟಲ್ ಕಮಿಟಿ ಎನ್ಕ್ವೈರಿ ಆಗದೇ ಇದ್ದರೆ ಸಾಕ್ಷಿ ಆಗಿ ಸಿಗ್ತದೆ.
ಅದಕ್ಕಾಗಿ ಕಾಣ್ತಾ ಇದೆ ಅಂತ ಅನಿಸ್ತಾ ಇದೆ ನನಗೆ. ಒಟ್ಟಾರೆಯಾಗಿ ಏನು ಕೇಳಿದೆ ಈ ಪ್ರಕರಣ, ನಾನು 2023ರ ಪ್ರಾರಂಭಿಕ ಹಂತದ ಹೋರಾಟದಲ್ಲೂ ಹೇಳಿದ್ದೇನೆ, 2025ಕ್ಕೆ ನಮಗೆ ನ್ಯಾಯ ಸಿಗುವಂಥ ವರ್ಷ ಅದು. 2025 ಎಂಡ್ ಒಳಗಡೆ ಒಂದು ಕಾನೂನಾತ್ಮಕವಾಗಿ ನ್ಯಾಯ ಸಿಗ್ತದೆ, ಇಲ್ಲ ಜನತಾ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ, ಎರಡರಲ್ಲಿ ನಮ್ಗೆ ವಿಶ್ವಾಸ ಇದೆ. ಖಂಡಿತವಾಗಿ ಅಲ್ಲಿಯವರೆಗೆ ಕಾಯುವಂಥ ಪ್ರಥಮ ನನ್ನ ಹೋರಾಟದ ಭಾಷಣದಲ್ಲೂ ಕೂಡ ಹೇಳಿದ್ದೇನೆ, ಈಗಲೂ ಕೂಡ ಹೇಳ್ತೇನೆ, 2025ರ ಎಂಡಲ್ಲಿ ನ್ಯಾಯ ಸೌಜನ್ಯಳಿಗೆ ಸಿಗ್ತದೆ, ಆ ಭರವಸೆ ನಮಗಿದೆ.
ಸಾಕಷ್ಟು ವಿಚಾರವನ್ನ ಇಬ್ಬರು ಅತಿಥಿಗಳು ತಿಳಿಸಿದ್ದಾರೆ. ಸ್ನೇಹಿತರೆ, ಎಷ್ಟು ಸೂಕ್ಷ್ಮ ವಿಚಾರಗಳು, ಎಷ್ಟು ಅಪರೂಪದ ವಿಚಾರಗಳನ್ನು ಬಿಡಿಸಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು ತಾವು. ಬಹಳ ಒಂದು ಅಪರೂಪದ ವಿಷಯವನ್ನು ಮೋಹಿತ್ ಕುಮಾರ್ ಅವರು ಹೇಳಿದ್ದಾರೆ, ದಿನೇಶ್ ಗಾಣಿಗರವರು ಹೇಳಿದ್ದಾರೆ. ಈ ಹೋರಾಟ ಎಲ್ಲಿಯ ತನಕ ಹೋಗ್ತದೆ ಅಂತ ಇನ್ನೂ ನಮ್ಮ ಯಾರಿಗೂ ತಿಳಿದಿಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಏನೆಲ್ಲ ಮಾಡಬೇಕು ಅದೆಲ್ಲ ರೆಡಿ ಆಗ್ತಾ ಇದೆ ಅನ್ನುವಂಥದ್ದು ವಕೀಲರು ತಿಳಿಸಿದ್ದಾರೆ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಮೋಹಿತ್ ಕುಮಾರ್ ಇರ್ಬೋದು, ದಿನೇಶ್ ಗಾಣಿಗರ್ ಇರ್ಬೋದು, ಇಬ್ಬರಿಗೂ ಧನ್ಯವಾದಗಳು. ಮತ್ತೆ ಒಂದು ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಮನೆ ಮನೆಗೆ ಈ ವಿಡಿಯೋವನ್ನು ತಲುಪಿಸುವಂತ ಮಾಡಿ. ಮೋಹಿತ್ ಅವರು ಮತ್ತು ದಿನೇಶ್ ಗಾಣಿಗವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ನಿಮ್ಮ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು ಅಂತ ಕೇಳ್ಕೊಳ್ತೀನಿ. ಇಬ್ಬರಿಗೂ ಸಹ ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ.